ಬ್ಯಾಂಕ್ನಲ್ಲಿ ದುಡ್ಡು ಹಾಕಿರೋದಲ್ಲ ಸರ್? ಹಾಂ, ಬ್ಯಾಂಕ್ನಾಗಿಂದ ಹೌದಲ್ಲ ಸರ್?
ಪುಸ್ತಕ ಕೊಡ್ಬರ್ರಿ, ನಿಮ್ಮ ಸಂಘದವ್ರನ್ನ ಕರಿಬರ್ರಿ.
ನಾನು ಯಾರನ್ನ ಕರೆಯಲ್ಲ ಸರ್. ನೀವೇನಾರು ಬೀಗ ಹಾಕ ಅಂತ ಕ್ಯಾ ಟೈಮ್ ಇತ್ತಂದ್ರೆ ಬೀಗ ಹಾಕ್ಕೊಂಡು ಹೋಗ್ರಿ ಮನೇನ.
ನಾನು ಬೀಗ ಹಾಕ್ಲಿಕ್ಕೆ ಬರಲಿಲ್ಲ. ನಿಮ್ಗೇನ್ ಲೆಕ್ಕಾಚಾರ?
ನಾವು ಹೇಳ್ತಾ ಇದ್ದೀನಲ್ಲ ಸರ್, ನನಗೆ ಬ್ಯಾಂಕ್ನಲ್ಲಿ ದುಡ್ಡು ಬಿದ್ದಿದೆ, ಹೌದು ಹಾಕಿದ್ದಾರೆ ಯಾರಂತ ಬೇಕು, ಯಾರು ಹಾಕಿದ್ದಾರೆ ನಮಗೆ?
ಹಾ ಹೌದು, ಹಾ ಹೌದು. ನಮ್ಮ S K D R D P ಸಂಸ್ಥೆ ಕಡೆಯಿಂದ ಬ್ಯಾಂಕಿನ ಥ್ರೂ ಹಾಕ್ತಿದ್ದೀವಿ.
ಹಾಕಿದಾರಲ್ಲ, ಅದಕ್ಕೆ ಇಂಟ್ರೆಸ್ಟ್ ಏನೈತಿ?
ಹದಿನಾಲ್ಕು ಪರ್ಸೆಂಟ್ ವಾರದ ಕಡಿತದಲ್ಲಿ
ಹಾಗಂತ ಬ್ಯಾಂಕ್ ಮ್ಯಾನೇಜರ್ ಬ್ಯಾಂಕ್ನವ್ರು ಕೂಡ ಹೇಳಿಸ್ಬೇಕು. ನಿಮ್ಮದು ನಿಮ್ಮದು ಪ್ರೂಫ್ ಎಲ್ಲ ಕೊಡಿ.
ಇವತ್ತು ಇವತ್ತು ಬ್ಯಾಂಕ್ ರಜೆ ಇದೆ, ಆಯ್ತು ನಾಳೆ ಕೊಡೋಣಲ್ಲ.
ಆಯ್ತಲ್ಲ, ನಾಳೆನ ಬನ್ನಿ. ಯಾಕೆ?
ಹಾ ಸರಿ, ಹಂಗಿದ್ರೆ ನಾಳೆ ಆದ್ರೆ ನಾಳೆ ಕೊಡೋಣ ಬಿಡಿ.
ಹ್ಞೂ, ನೀವು ಯಾವಾಗಾರ ಬರ್ರಿ.
ನೀವು ಎಷ್ಟು ಕರೀರಿ.
ಬೀಗ ಹಾಕ್ಬೇಕಂತ ಆಸೆ ಇದ್ರೆ ಬೀಗ ಹಾಕ್ಕೊಂಡು ಹೋಗ್ರಿ.
ನಾವು ಹೇಳಿ ಈಗ ನಾವೇನಾದ್ರು
ಧರ್ಮಸ್ಥಳದವರು ಲಾಕೌಟ್, ನಿಲ್ಗುಂದ್ ಮಲ್ಲಪ್ಪ ಆತನ ಹೆಂಡ್ತಿ ಮನೆ ಬೀಗ ಹಾಕ್ಯಾರಂತ ನಾನು.
ಈಗ ನಾವೇನಾದ್ರೂ ಒಂದು ನಿಮಿಷ, ನಾವೇನಾದ್ರೂ ನಿಮ್ಗೆ ಹೇಳಿದ್ವಾ
ನೀವು ಏನಾರ ಮಾಡ್ಕೊಡ್ರಿ, ಗದ್ದಲ ಮಾಡಿದ್ರೆ ನಾನೇನು ಮಾಡೋಕ್ಕಾಗಲ್ಲ.
ರತ್ನಮ್ಮ? ರತ್ನಮ್ಮ
ಹಾಕ್ಸ್ರಿ ನೋಡೋಣ, ಅದು ಏನ ಅದು ಏನಾಕತ್ತೆ ಆಯ್ಬಿಡ್ಲಿ.
ಬೀಗ ಹಾಕ್ತೀವಿ ಅಂತ ಏನಾದ್ರು ಹೇಳಿದ್ವಾ?
ಇಲ್ಲ ಸರ್, ಏನು ಹೇಳಿ
ಹಾ ಏನಾದ್ರು ಹೇಳಿದ್ವಾ? ಏನ್ ಲೆಕ್ಕಾಚಾರ ಬೇಕು ಅದನ್ನ ನಾನು ಕೊಡೋ ಬಲ್ಲೆ ಅಂತ ನಾನು ಹೇಳ್ತೇನೆ.
ಅದೇ ಈ ಬ್ಯಾಂಕಿಂದ ಯಾವ ಬ್ಯಾಂಕಿಲಿಂದ ಲೋನ್ ತೆಗೆದು ಕೊಟ್ರೆ ನಮಗೆ ಯಾವ ಬ್ಯಾಂಕ್
ಈಗ ನಾವು ನೀವು ನೀವು ನಿಮ್ಮ ಆಫೀಸಿನಿಂದ ದುಡ್ಡು ಎಣಿಸ್ಕೊಟ್ಟಿಲ್ಲ, ಹೌದಾ?
ಹಾ ಹೌದು,
ಬ್ಯಾಂಕ್ನಿಂದ ಬಿದ್ದಿದೆ, ಅದು ಯಾವ ಬ್ಯಾಂಕಿಂದ ಬಿದ್ದೈತಿ, ಆ ಪರ್ಸೆಂಟೇಜ್ ಏನೈತೆ, ಆ ಬಡ್ಡಿ ನಾನು ಕಟ್ತೀನಿ, ಕಟ್ಟಲ್ಲ ಅಂತ ನಾನು ಕರ್ನಾಟಕ ಬ್ಯಾಂಕ್ನಲ್ಲಿ ಎಷ್ಟು ಬಡ್ಡಿ ತೊಗೊಂತಾರೆ ಅದಕ್ಕೆ ಅಮೌಂಟಿಗೆ
ಕರ್ನಾಟಕ ಗ್ರಾಮೀಣ ಕರ್ನಾಟಕ ಗ್ರಾಮೀಣ ಬ್ಯಾಂಕಿನಿಂದ ನಮ್ಮ ಸರ್ವಿಸ್ ಬ್ಯಾಂಕ್ ಮೋರ್ಗಿರಿ, ಆ ಮೋರ್ಗಿರಿ ಬ್ಯಾಂಕಿನಿಂದನೇ ಇವತ್ತು ನಿಮ್ಗೆ ಸಾಲ ಕೊಡಿಸ್ತಾ ಇದ್ದೇವೆ ನಾವು.
ಕೊಡಿಸಿದಿರಲ್ಲ ಸರ್, ನಾನು ಒಪ್ತೀನಿ.
ಹಾ ಹೌದು, ಹಾ
ಆ ಬ್ಯಾಂಕ್ನಲ್ಲಿ ಬಿದ್ದಿದೆ ಅಲ್ಲ ಅಮೌಂಟು, ಅವ್ರ ಮ್ಯಾನೇಜರ್ನ ಹತ್ರನಾರ ಕೇಳ್ರಿ, ಇಲ್ಲ ಕೇಳ್ರಿ. ಒಂದು ಇಂಟ್ರೆಸ್ಟ್ ಎಷ್ಟೈತಿ ತಿಂಗಳಿಗೆ?
ಆಯ್ತು, ನಾಳೆ ನೀವು ಎಷ್ಟೊತ್ತಿಗೆ ಬರ್ತೀರಿ ಅಷ್ಟೊತ್ತಿಗೆ?
ಅವರು ಮೇ ಬ್ಯಾಂಕ್ನಲ್ಲಿ ಆರ್ ಬಿ ಐ ರೂಲ್ಸ್ ಇರೋದು ತಿಂಗಳಿಗೆ ಒಂದೇಟು ಕಟ್ಟಾಕ.
ಹಾ ಆಯ್ತು, ನಾನು ಮಾತಾಡೋಣ ಬೇಕಾದ್ರೆ ತಿಂಗಳಾದ್ರೆ ತಿಂಗಳು, ವಾರ ಆದ್ರೆ ವಾರ. ನಿಮ್ಗೇನು ಆ ಬ್ಯಾಂಕ್ನವ್ರ ನಿಯಮ ಹೇಳಿದ್ರೆ ನೀವು ಹೋಗ್ತೀರಲ್ಲ? ಹಾಗಿದ್ರೆ ಬ್ಯಾಂಕ್ನವ್ರು ಹೇಳಿದ್ರೆ ನಿಯಮ ಒಪ್ತೀರಲ್ಲ ನೀವು?
ಹಾಂ, ಒಪ್ಪುತ್ತೀವಿ ಸರ್, ಒಪ್ತೀವಿ.
ಹಾ
ಹ್ಞೂ,
ಹೋಗ್ತೀವಿ ಸರ್ ಬ್ಯಾಂಕ್.
ಹಾ ಅದು ಒಪ್ಪಿದ್ರೆ ಆಯ್ತು.
ಬ್ಯಾಂಕ್ನ ಕರೆಸ್ರಿ.
ನಿಮ್ಗೆ ಏನು ನಿಯಮ ಬೇಕು ನಾಳೆ ಬೆಳಗ್ಗೆ ನಾನು ಅಷ್ಟೊತ್ತಿಗೆ ಮುಟ್ಟಿಸ್ತೇನೆ ನಿಮ್ಗೆ.
ಆಯಿತು ಸರ್, ಹಂಗೆ ಓಕೆ ಸರ್.
ನಿಮ್ಗೆ ಬಡ್ಡಿ ಲೆಕ್ಕಾಚಾರ ಬೇಕಾ ಅಥವಾ ಸಂಸ್ಥೆ ಬೇಕಾ?
ಹೌದು,
ನಿಮ್ಗೇನು ಬ್ಯಾಂಕಿನ ಥ್ರೂ ಯಾರ ಅಕೌಂಟಿಗೆ ಬಂದಿತ್ತು ಅನ್ನೋದು ಕೂಡ ಲೆಕ್ಕಾಚಾರ ಬೇಕಾ? ಕೂಡ ನನ್ನ ಜವಾಬ್ದಾರಿ ನಾನು ಮಾಡ್ಕೊಡ್ತೇನೆ ನಿಮ್ಗೆ, ಆಯ್ತಾ?
ಓಕೆ ಸರ್. ಹ್ಞೂ,
ಸುಮ್ಮನೆ ಮತ್ತೇನು ಬಡ್ಡಿ ಲೆಕ್ಕಾಚಾರದು ನಾಳೆ ನಿಮ್ಗೆ ವಿಷಯ ತಿಳಿಸ್ತೇನೆ ನಾನು. ಇಲ್ಲ ಇವತ್ತು ಬ್ಯಾಂಕ್ ಓಪನ್ ಇದ್ರೆ ಬ್ಯಾಂಕಿನಿಂದನೇ ತಿಳಿಸ್ತಿದ್ದೆ ನಾನು ನಿಮಗೆ.
ಓಕೆ.
ಹಾಂ
ಹ್ಞೂ,
ಯಾಕೆ ರತ್ನಮ್ಮ ಇಷ್ಟು ದಿನ ಗೊತ್ತಾಗ್ಲಿಲ್ವಾ?
ಇಷ್ಟು ದಿನ ನಾವು ಗೊತ್ತಿಲ್ಲದಕ್ಕೆ ಈಗ ಗೊತ್ತಾಗಿರೋದಕ್ಕೆ ಕೇಳ್ತಾ ಇದ್ದೀವಿ. ಎಲ್ಲರಿಗೂ ಗೊತ್ತಾದ ಮೇಲೆ ತಾನೇ ಕೇಳೋದು.
ಸಾಕು, ಆಫ್ ಮಾಡಿ ಅದು ಕ್ಯಾಮ್ರಾ.
ಇಲ್ಲ, ಗೊತ್ತಾಗ ಗೊತ್ತಾದ ಮೇಲೇ ಎಲ್ಲರಿಗೂ ಗೊತ್ತ, ಇಲ್ಲಿವರೆಗಂತಲ್ಲ, ಮುಂದಿನ ಈಗ ಗೊತ್ತಾದ ಮೇಲೆ ತಾನೇ ಎಲ್ಲರಿಗೆ ಹೆಸರು ಹುಟ್ಟೋದು.
ಅಲ್ಲ, ಯಾಕೆ ವಿಷಯ ಇಷ್ಟ ಇರುವಾಗ ಮುಗೀತು. ಆಯ್ತಾಯ್ತು, ಯಾಕೆಂದ್ರೆ ಒಮ್ಮೆ ನಮ್ಗೆ ನಿಮ್ಗೆ ವಿಷಯ ಬೇಕಲ್ಲ, ವಿಷಯ
ಹಾಂ ಹಾಂ, ವಿಷಯಕ್ಕೆ ಕೊಟ್ಟರೆ ಗೊತ್ತಾಗತ್ತ.
ಬೇಡ, ನಮ್ಗೇನು ಪ್ರೂಫ್ ಬೇಕಲ್ಲ ನಿಮ್ಗೆ, ಪ್ರೂಫ್ ಕೊಡೋ ಜವಾಬ್ದಾರಿ ನಂದು, ಆಯ್ತಾ?
ಹ್ಞೂ ರೀ ಸರ್,
ನಿಮ್ಗೆ ಏನ್ ಲೆಕ್ಕಾಚಾರ ಕೊಡ್ಬೇಕು ನಾನ್ ಜವಾಬ್ದಾರಿ. ನಿಮ್ಗೆ ಏನ್ ಲೆಕ್ಕಾಚಾರ ಬೇಕು, ಯಾವ ಸಂಸ್ಥೆಯಿಂದ ಕೊಟ್ಟಿವಿ, ಬ್ಯಾಂಕಿನಿಂದ ಕೊಟ್ಟಿವಿ, ಎಷ್ಟು ಪರ್ಸೆಂಟೇಜ್ ಬಡ್ಡಿ, ಆಯ್ತಾ?
ಹ್ಞೂ ರೀ.
ಯಾವ ಅಕೌಂಟಿಗೆ ಕೂಡ ಬಂದಿದೆ ಅನ್ನೋದು ಕೂಡ ನಾನು ಪ್ರೂಫ್ ಸಮೇತ ಮಾತಾಡ್ತೇನೆ, ಆಯ್ತಾ?
ಹಾಂ ಸರ್,
ಅಷ್ಟು ಬಿಟ್ಟು ಮತ್ತೇನು?
ಸರ್ ನಮಗೆ ಅದ ಬೇಕಾಗಿರೋದು ಸರ್.
ಆಯ್ತು, ನಾನು ಕೊಡಿಸ್ತೇನೆ, ನನ್ನ ಜವಾಬ್ದಾರಿ ಅದು, ಕೊಡಿಸೋ ಜವಾಬ್ದಾರಿ ನಂದು. ನೀವು ನಾಳೆ ಬೆಳಿಗ್ಗೆ ಎಷ್ಟೊತ್ತಿಗೆ ಸಂಘ ಸೇರ್ತೀರಿ?
ನಾಳೆ ಬರಲ್ಲ ಸರ್, ನಾಳೆ ಆಗಲ್ಲ, ಬುಧವಾರ ತಪ್ಪಿರ ಗುರುವಾರ ನಾವು ಸೇರ್ತೀನಿ.
ನಾನು ಹಾ ಯಾವಾಗ? ಹಾ
ಅಂದ್ರೆ ನಾವು ಸಂಘರ್ನ ಕಲ್ಸಲ್ಲ, ಸೇರಲ್ಲ ಸರ್.
ಹಾ ಆಯ್ತು ಬಿಡಿ, ನಾನೇ ಕರೀತೀನಿ.
ನೀವು ಎಲ್ಲಿ ಕರೀತೀರ ಅಲ್ಲಿಗೆ ಬರ್ತೀವಿ.
ಬುಧವಾರ ನೀವು ಬನ್ನಿ.
ಇಲ್ಲ ನಮ್ಮಂತಕ್ಕ ಬಂದು ಕುಂದಿರ್ತಂದ್ರೆ ಕೂತ್ಕೊಳ್ಳಿ,
ಬೇಡ ಬೇಡ, ನಿಮ್ಮ ಮನೆ ಹತ್ರ ನಿಮ್ಮ ಮನೆ ಹತ್ರ ಬೇಡ, ಯಾಕಂದ್ರೆ ನಮ್ಮ ಸಂಘ ಸಂಸ್ಥೆಗಳು ನೀವು ಎಲ್ಲಿ ಸಂಘ ಸೇರ್ತೀರಿ ಅಲ್ಲಿಗೆ ನಾನು ಸೇರಿಸಿ ಮಾತಾಡಬಲ್ಲೆ ರತ್ನಮ್ಮ, ಆಯ್ತಾ? ಬನ್ನಿ ನಾಗಮಣಿಯವರೇ, ಪಾಪ ಅಷ್ಟು
ಮಾತಾಡಿ ಬಿಡಿ, ಏನು ಮಾಡ್ತೀರ ಮಾಡ್ಕೊಳ್ಳಿ.
ಬನ್ನಿ ರತ್ನಮ್ಮ. ಓ ಇವ್ರೆ, ಸಾರಿ ನಾಗಮಣಿಯವರೇ, ಪೂಜೆ ಬನ್ನಿ.
ಅಲ್ಲ, ಮಾಡ್ಲಿ ಬಿಡಿ, ಮಾಡ್ಲಿ. ಅದೇ ತೊಂದರೆ ಇಲ್ಲಲ್ಲ. ಅವ್ರಿಗೆ ಲೆಕ್ಕ ಕೊಟ್ಟರೆ ಅವ್ರು ಯಾಕೆ ವಿಡಿಯೋ ಮಾಡ್ಕೊಂಡು
ವಿಡಿಯೋ ಮಾಡಕ್ಕಂತ ಈ ಸಾಕು ವಿಡಿಯೋ ಮಾಡ್ಕೊಂಡು ಕುತ್ಕೊಂಡಾರ ಸರ್. ಇವ್ರ ಅತ್ತಂಗ್ಯಾರ ಮಾಡ್ಯಾರ ಸರ್ ಇವ್ರು? ಕುತ್ಕೊಂಡ ಲೆಕ್ಕಾಚಾರ ಬೇಕು, ಇದನ್ನ ಕೇಳ್ಬೇಕು.
ಕೇಳ್ಬೇಕು.
ಈ ಬಂದದಂಗ ಈ ಕೋಟಿ
ಏ ನಿಮ್ಮ ಮನೆ ತಂದು ಕೊಟ್ಟಿಲ್ಲ ಹೋಗವ ತಾಯಿ, ನಿಮ್ಮ ಮನೆದಿಂದ ಏನು ತಂದು ಕೊಟ್ಟಿಲ್ಲ. ಈ ದೌರ್ಜನ್ಯ ಎಲ್ಲ ಬಿಡ್ರಿ ನೀವು, ಧರ್ಮಸ್ಥಳ ಸಂಘದವರು ದೌರ್ಜನ್ಯ ಮಾಡೋದ್ ಬಿಡ್ರಿ. ನೀನು ಬಡ್ಡಿ ಕಳ್ಸ.
ಏ ರತ್ನಮ್ಮ, ನಾನು ನಾನು ಲೆಕ್ಕ ಕೊಡ್ಬೇಕು ತಾನೆ?
ನಾನು ಬಡ್ಡಿ ಅಂತಾನೆ ಹೇಳಿರೋದು, ನಾನು ಬಡ್ಡಿ ಅಂತ
ಈಗ ನಾನು ನಿಮ್ಗೆ ಲೆಕ್ಕ ಕೊಡ್ಬೇಕು.
ಹದ್ನಾಲ್ಕು
ಬಡ್ಡಿ ಅಂತ ಹೇಳಿರೋದು, ನಾನು ಪುಕ್ಷಟೆ ಕೊಡ್ತಾ ಅಂತ ಹೇಳಿದೀನಿ.
ಈಗ ಲೆಕ್ಕ
ಪುಕ್ಷಟೆ ತಂದು ಕೊಟ್ರೆ ಕೇಳಾರ ಯಾರು? ನೀನು ಕೊಡಕ್ಕೇನು ಪುಕ್ಷಟೆ?
ನಿಮ್ಗೆ ಲೆಕ್ಕ ನಾನು ಲೆಕ್ಕ
ನೀನು ಒಂದ್ ಲಕ್ಷ ರೂಪಾಯಿ ನನಗೆ ಪುಕ್ಷಟೆ
ನಾನೇ ಕೊಡಕ್ ಹೋಗ್ಲಿ?
ಸಮೇತ ಕೊಡ್ತೀನಿ ಅಂತ ಒಪ್ಕೊಳ್ಳಿಲ್ಲ. ಸುಮ್ಮನೆ ಮಾತಾಡೋದು ನೋಡಿ.
ಹದ್ನಾಲ್ಕು ಪರ್ಸೆಂಟ್ ಬಡ್ಡಿ ನೀವು ಹೆಂಗ್ ತಗೊಂತೀರ ಅದು ಬೇಕು ನನಗೆ.
ಈಗ ಗೊತ್ತಾಗಿಲ್ಲ ನಮಗೆ.
ಅಲ್ಲ, ಈಗ ಆಯ್ತು, ನಾನು ಲೆಕ್ಕ ತ-
ಬರ್ರಿ ನೀವು, ಬರ್ರಿ ನೀವು ಎನಿ ಟೈಮ್ ಬರ್ರಿ, ನಾವು ಏನೇ ಅದ್ರದಲ್ಲ.
ಬಡ್ಡಿ ಜಾಸ್ತಿ ಆಗ್ತದೆ. ಈಗ ನಾನು ಹೇಳೋದೇನು, ನಿಮಗ್ ಬಡ್ಡಿ ಜಾಸ್ತಿ ಬರ್ತೈತಾ?
ಬಡ್ಡಿ ಬೀಳ್ತೈತೆ ಗೊತ್ತಾಗತ್ತಲ್ಲ,
ಈಗ ಈಗ ನಿಮಗ್ ಬಡ್ಡಿ ಜಾಸ್ತಿ ಬರ್ತೈತೆ, ನಾಳೆನೇ ಕ್ಲೋಸ್ ಮಾಡಿಬಿಟ್ರೆ ಆಯ್ತಲ್ಲ ಸರ್?
ಈಗ ಗೊತ್ತಾಗೈತೆ ಬಡ್ಡಿ ಬೀಳ್ತೈತೆ ಅಂತ ಹೇಳಿ.
ನಮಗ್ ಬಡ್ಡಿ ಜಾಸ್ತಿ ಬರ್ತೈತಿ, ನಾಳೆ ಕ್ಲೋಸ್ ಮಾಡ್ರೆ ಆಯ್ತು ಅಷ್ಟೇ.
ಎಲ್ಲಾರು ಅಂತಾರೆ ಯಪ್ಪ ಏನಂತಂದು ಸಾಲ ಬೇಕಂದ್ರೆ.
ಹಾ ಇಲ್ಲ, ನಿಮ್ಮ ಮನೆದು ಗಂಡು ತಂದು ಕೊಟ್ಟಿದ್ರಿ ನೀವು. ಏಯ ಕುರ್ತಾಕಿದೆ ಹೋಗವ ನೀನು, ಕಮಿಷನ್ ಸಂಬಳ ಜೀವನ ಮಾಡಿ. ನೀನೇನು ಪುಕ್ಷಟೆ ಕೊಟ್ಟಿಲ್ಲ, ನೀನು ಕಮಿಷನ್ ಸಂಬಳ ಕೊಡ್ತಾರ. ಮತ್ತೆ ಆತಲ್ಲ ನಿನ್ ಕತ್ತಿ ನೀನ್ ನೋಡ್ಕೆ ಸಾಕು, ಅವ್ರು ಕೊಡ್ತಾರ, ಸಂಘದವ್ರು ಬರ್ತಾರೆ ಮ್ಯಾನೇಜರ್ಗಳು. ಹಾ ನೀನ್ ಕೊಡ್ಸಿ ಅಲ್ಲ.
ಲೆಕ್ಕ ಬುಕ್ಕ ಕೊಡ್ಬೇಕು ಸರ್, ನನ್ನ ಸಾಲ ಕ್ಲೋಸ್ ಆಗ್ಬೇಕು ಸರ್.
ಹಾ ನಾನು ಕೋರ್ಸ್ ಮಾಡಕ್ ನೀನು ನೀನೇನು ಕೊಟ್ಟಿಲ್ಲಲ್ಲ ನನಗೆ, ನನ್ನ ಮನೆಗೆ ತಂದು ಕೊಟ್ಟಿಲ್ಲ ನೀನು. ನೀನು ನನ್ನ ಮನೆಗೆ ತಂದು ಕೊಟ್ಟಿದ್ರೆ ಮಾತಾಡ್ಬೇಕು.